ಈಗಲೂ ನಾನೇ ಸಿಎಂ, ಮುಂದೆನು ನಾನೇ ಸಿಎಂ. ವಿಧಾನಸಭೆ ಅಧಿವೇಶನದಲ್ಲಿ ಮತ್ತೆ ಸಿದ್ದರಾಮಯ್ಯನವರು ಸ್ಪಷ್ಟನೆ ಕೊಟ್ಟಿದ್ದಾರೆ. ಸಿಎಂ ಕುರ್ಚಿ ವಿಚಾರ ಪ್ರಸ್ತಾಪಿಸಿರೋದು ಆರ್ ಅಶೋಕ್ ಅವರು. ಯಾಕೋ ಆರ್ ಅಶೋಕ್ ಅವರು ಬಿಡೋ ತರ ಕಾಣ್ತಾ ಇಲ್ಲ. ಆ ಸಂದರ್ಭದಲ್ಲಿ ನಮ್ಮದು ಹೈಕಮಾಂಡ್ ಪಾರ್ಟಿ, 5 ವರ್ಷ ಅಧಿಕಾರ ಮುಗಿಸಿದ್ದೀನಿ, ಈಗ 2.5 ವರ್ಷ ಮುಗಿಸಿದ್ದೀನಿ ಅನ್ನೋದನ್ನ ಹೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಹೈಕಮಾಂಡ್ ನನ್ನ ಪರವಾಗಿನೇ ಇದೆ ಅನ್ನೋ ಕ್ಲಾರಿಟಿ ಕೊಡೋ ಕೆಲಸವನ್ನ ಕೂಡ ಇಲ್ಲಿ ಮಾಡಿದ್ದಾರೆ. ಹೈಕಮಾಂಡ್ ತೀರ್ಮಾನದ ಪ್ರಕಾರವೇ ಇರ್ತೇನೆ ಅನ್ನೋದನ್ನ ಕೂಡ ಇಲ್ಲಿ ಹೇಳಿದ್ದಾರೆ. 2.5 ವರ್ಷ ಅಂತ ಏನು ಇಲ್ಲ ಅನ್ನೋದನ್ನ ಸ್ಪಷ್ಟನೆ ಕೊಟ್ಟಿರೋದು ಸದನದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಆತರ ಎಲ್ಲ ಇಲ್ಲ ಅನ್ನೋದನ್ನ ಹೇಳಿದ್ದಾರೆ.
2.5 ವರ್ಷಕ್ಕೂ.
ಯಾವುದು 2.5 ವರ್ಷ ಅಂತ ಹೇಳೇ ಇಲ್ಲ.
ಪ್ರತಿಭಾ, ನೀವು ಉತ್ತರ ಕರ್ನಾಟಕ ನಿಮ್ಗೆ ಯಾಕೆ ಉತ್ತರ ಕರ್ನಾಟಕ
2.5 ವರ್ಷ ಅಂತ ಹೇಳಿಲ್ಲ. ನಾನು ಹೇಳದ್ದು
ಸ್ವಲ್ಪ ಸಮಾಧಾನ, ಸ್ವಲ್ಪ ಸಮಾಧಾನ.
ಉತ್ತರ ಕರ್ನಾಟಕದ
2.5 ವರ್ಷ ಅಂತ ಇಲ್ಲ, ತೀರ್ಮಾನ ಆಗಿಲ್ಲ.
ನೀವು ಅವ್ರ ಪರವಾಗಿ ಬರಬೇಡಿ, ನನ್ನ ಪರವಾಗಿರಿ ಸರ್.
ನಾವು ನಾವು ಅಧ್ಯಕ್ಷ
ಒಂದೇ ನಿಮಿಷ, ಸುನೀಲ್.
5 ವರ್ಷಕ್ಕೆ ಆಯ್ಕೆ ಆಗಿದ್ದೀನಿ,
ನೀವು 5 ವರ್ಷ
ಹೈಕಮಾಂಡ್ ಇದ್ದೇವೆ.
ಅನಾವಶ್ಯಕವಾಗಿ ಚರ್ಚೆ ಮಾಡ್ತಾ ಇದ್ದಾರೆ, ವಿಷಾಂತರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅದರಿಂದ ಮಾನ್ಯ ಅಧ್ಯಕ್ಷರೇ, ನಾನು ಅವ್ರಿಗೆಲ್ಲ ಉತ್ತರ ಕೊಡಕ್ ಹೋಗಲ್ಲ. ಇದು ನಮ್ ಪಾರ್ಟಿ ವಿಚಾರ, ನಮ್ ಸರ್ಕಾರದ ವಿಚಾರ, ಸರ್ಕಾರ ಅಲ್ಲ, ನಮ್ ಪಾರ್ಟಿ ವಿಚಾರ.
ಸರ್ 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 ಸರ್
ನಾವು ಹೈಕಮಾಂಡ್ ಪಾರ್ಟಿ, ಹೈಕಮಾಂಡ್ ಹೇಳ್ದಾಗೆ ಮಾಡ್ತೀವಿ, ಅದ್ ಬೇರೆ ವಿಚಾರ.
ಸರ್, ತಮಗೆ ಅನ್ಯಾಯ ಆಗ್ಬಾರ್ದಂತ ಹೇಳ್ತಾ ಇದ್ದಾರೆ.
ಬಟ್ ಈಗ ನಾನೇ ಮುಖ್ಯಮಂತ್ರಿ,
ಆಯ್ತು ಅಧ್ಯಕ್ಷರೇ,
2.5 ವರ್ಷ ಆಗಿದೆ, ನಾನೇ ಮುಖ್ಯಮಂತ್ರಿ,
5 ವರ್ಷ ನಾಳೆ ನಾಳೆ ನಾಳೆ
ಮುಂದೆನೂ ನಾನೇ ಇರ್ತೀನಿ,
ಅದೇ ಕರೆಕ್ಟ್,
ಮುಂದೆನೂ ನಾನೇ ಇರ್ತೀನಿ.
ನೆಕ್ಸ್ಟ್ ಬಜೆಟ್ ಯಾರು ಸರ್?
ಅದೇ ಬೇಕಾಗಿರೋದು.
ಪ್ರತಿಪಕ್ಷ ನಾಯಕರೇ,
2.5 ವರ್ಷಕ್ಕೂ.
ಯಾವುದು 2.5 ವರ್ಷ ಅಂತ ಹೇಳೇ ಇಲ್ಲ.
ಪ್ರತಿಭಾ, ನೀವು ಉತ್ತರ ಕರ್ನಾಟಕ ನಿಮ್ಗೆ ಯಾಕೆ ಉತ್ತರ ಕರ್ನಾಟಕ
2.5 ವರ್ಷ ಅಂತ ಹೇಳಿಲ್ಲ. ನಾನು ಹೇಳದ್ದು
ಸ್ವಲ್ಪ ಸಮಾಧಾನ, ಸ್ವಲ್ಪ ಸಮಾಧಾನ.
ಉತ್ತರ ಕರ್ನಾಟಕದ
2.5 ವರ್ಷ ಅಂತ ಇಲ್ಲ, ತೀರ್ಮಾನ ಆಗಿಲ್ಲ.
ನೀವು ಅವ್ರ ಪರವಾಗಿ ಬರಬೇಡಿ, ನನ್ನ ಪರವಾಗಿರಿ ಸರ್.
ನಾವು ನಾವು ಅಧ್ಯಕ್ಷ
ಒಂದೇ ನಿಮಿಷ, ಸುನೀಲ್.
5 ವರ್ಷಕ್ಕೆ ಆಯ್ಕೆ ಆಗಿದ್ದೀನಿ,
ನೀವು 5 ವರ್ಷ
ಅಧ್ಯಕ್ಷ ಅನಾವಶ್ಯಕವಾಗಿ ಚರ್ಚೆ ಮಾಡ್ತಾ ಇದ್ದಾರೆ, ವಿಷಾಂತರ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಇದ್ದೇವೆ. ಅದರಿಂದ ಮಾನ್ಯ ಅಧ್ಯಕ್ಷರೇ, ನಾನು ಅವ್ರಿಗೆಲ್ಲ ಉತ್ತರ.
ಸರ್, ಹಿಂದೆ ರಟ್ಟೆ ಬಡಿದು ನಾನೇ ಸಿಎಂ ಅಂತ ಅಂದಿದ್ರಿ ಅನ್ನುವಂಥ ವಿಚಾರವನ್ನ ಹೇಳ್ತಾ ಇದ್ದಾರೆ ಇಲ್ಲಿ. ಪ್ರತಿಪಕ್ಷ ಸದಸ್ಯರ ಹಣೆ ಬರ ಮಾತಿಗೆ ಸಿಎಂ ತಿರುಗೇಟನ್ನ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ನಾನು ಹಣೆ ಬರದಲ್ಲಿ ನಂಬಿಕೆಯನ್ನ ಇಟ್ಕೊಂಡಿಲ್ಲ ಅನ್ನೋದನ್ನ ಹೇಳಿರೋದು. ನಮ್ಮ ಅಪ್ಪ ಅಮ್ಮ ಅವಿದ್ಯಾವಂತರು, ಅಣ್ಣ 4ನೇ ಕ್ಲಾಸ್ ಓದಿದ್ದ, ಉಳಿದವರು ಯಾರು ಶಾಲೆಗೆ ಹೋಗಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಪ್ರತಿಪಕ್ಷಗಳಿಗೆ ಉತ್ತರ ಕೊಡ್ತಾ ಇರೋದು. ನಮ್ಮ ಕುಟುಂಬದಲ್ಲಿ ನಾನೊಬ್ಬ ಓದಿ ಬಂದೆ ಅಂತ ಕೂಡ ಹೇಳಿದ್ದಾರೆ.
ಬರಹದಲ್ಲಿ ನಂಬಿಕೆ ಇಟ್ಕೊಂಡಿಲ್ಲ. ಯಾರು ಬರೆದಿರೋ ಬ್ರಹ್ಮ ಬರೆದಿದ್ದಾರೆ. ಈಗ ನಮ್ಮ ಮನೆಯಲ್ಲಿ 6 ಜನ ಮಕ್ಕಳು ನಾವು, ನಮ್ಮ ಅಪ್ಪನಿಗೆ. ನಮ್ಮಪ್ಪ ಅವಿದ್ಯಾವಂತ, ನಮ್ಮ ಅವ್ವ ಅವಿದ್ಯಾವಂತೆ, ಅವ್ರು ಯಾರು ಓದಿರ್ಲಿಲ್ಲ. ನಾವು ಒಬ್ಬನೇ ಮನೇಲಿ, ನಮ್ಮ ಅಣ್ಣ 4ನೇ ತರಗತಿವರೆಗೆ ಓದಿದ್ದ. ಇನ್ನು ಉಳಿದವರೆಲ್ಲ ಯಾರು ಹೋಗ್ಲೇ ಇಲ್ಲ, ಶಾಲೆಗೆ ಹೋಗ್ಲಿಲ್ಲ. ಏನ್ ನಾನೊಬ್ಬನಿಗೆ ಬರೆದ್ಬಿಟ್ಟಿದ್ದ ಬ್ರಹ್ಮ, ನೀವು ಒಬ್ಬ ಲಾ ಓದು ಅಂತ?
ನೀವು ಮುಖ್ಯಮಂತ್ರಿ ಹೇಗಾಗ್ತೀರಿ ಸರ್? ಕಾಂಗ್ರೆಸ್ ಅಲ್ಲಿ ಬಂದು ಸರ್ 10 ವರ್ಷಕ್ಕೆ ನೀವು ಏನ್ ಸರ್ ವಿರೋಧ ಪಕ್ಷದ ನಾಯಕರು 2 ಬಾರಿ ಆದ್ರಿ, 2 ಬಾರಿ ಮುಖ್ಯಮಂತ್ರಿ ಆದ್ರಿ, ನಿಮ್ಮಲ್ಲಿ ಭಾಗ್ಯ ಇತ್ತು ಆದ್ರಿ. ನೀವು ಕರ್ಮ ಸಿದ್ಧಾಂತನೇ ನಂಬಲ್ಲ ಅಂದ್ರೆ ಹೇಗೆ ಸರ್? ಅದು ಡೆಸ್ಟಿನಿ ಸರ್, ಹಣೆ ಬರ.
ಬಸವಣ್ಣ ಹೇಳಿದ್ದು, ನಾನ್ ಹೇಳಿರೋದಲ್ಲ. ನೀ ಬಸವಣ್ಣ ನಂಬ್ತೀಯ ಇಲ್ವೋ?
ನಾನ್ ಬಸವಣ್ಣನ ನಂಬ್ತೀನಿ, ನಿಮ್ಮನ್ನು.
ಕೊನೆಯ ದಿನದ ವಿಧಾನಸಭೆ ಕಲಾಪ. ಉತ್ತರ ಕರ್ನಾಟಕದ ಚರ್ಚೆ ಬಗ್ಗೆ ಸಿಎಂ ಉತ್ತರ. ಉತ್ತರದ ವೇಳೆ ಗ್ಯಾರಂಟಿಗಳ ಬಗ್ಗೆ ಸಿಎಂ ಪ್ರಸ್ತಾಪಿಸಿದ್ದಾರೆ. ತಲಾ ಆದಾಯದ ಬಗ್ಗೆ ಅಶೋಕ್ ಮಾತನಾಡಿದ್ದಾರೆ. ತಲಾ ಆದಾಯದಲ್ಲಿ ದೇಶದಲ್ಲೇ ನಾವು ನಂಬರ್ 1 ಇದ್ದೀವಿ. ಪದೇ ಪದೇ ವಿರೋಧ ಪಕ್ಷದವರು ಮಾತನಾಡ್ತಾರೆ. ಗ್ಯಾರಂಟಿಗಳಿಂದ ಸುಧಾರಣೆ ಆಗಿಲ್ಲ ಅಂತಾನೂ ಹೇಳ್ತಾರೆ. ಅಸಮಾನತೆ ಹೋಗಿಲ್ಲ ಅಂತ ಹೇಳ್ತಾರೆ. ಆದ್ರೆ ಗ್ಯಾರಂಟಿಗಳನ್ನ ಕೊಟ್ಟ ಬಳಿಕ ಆದಾಯ ಹೆಚ್ಚಳ. ತಲಾ ಆದಾಯದಲ್ಲಿ ರಾಜ್ಯ ನಂಬರ್ 1 ಆಗಿದೆ. ಅನೇಕ ತಜ್ಞರು ಕೂಡ ಇದನ್ನು ಹೇಳಿದ್ದಾರೆ ಅಂತ ಸಿಎಂ ಇದೇ ಸಂದರ್ಭದಲ್ಲಿ ಹೇಳಿರೋದು.
ವಿರೋಧ ಪಕ್ಷದ ನಾಯಕರು ತಲಾ ಆದಾಯದ ಬಗ್ಗೆ ಮಾತಾಡಿದ್ದೀರಿ. ಕರ್ನಾಟಕ ಇವತ್ತು ತಲಾ ಆದಾಯದಲ್ಲಿ we are number 1. ತಲಾ ಆದಾಯದಲ್ಲಿ we are number 1 in the country. ಯಾಕಂತಂದ್ರೆ ಪದೇ ಪದೇ ವಿರೋಧ ಪಕ್ಷದವರು ಮಾತಾಡ್ತಾರೆ, ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮಾತಾಡ್ತೀರಿ. ಗ್ಯಾರಂಟಿ ಯೋಜನೆಗಳು ಇಂದ ಸುಧಾರಣೆ ಆಗಿಲ್ಲ, ಆರ್ಥಿಕ ಸಾಮಾಜಿಕ ಸುಧಾರಣೆ ಆಗಿಲ್ಲ, ಅಸಮಾನತೆ ಹೋಗಿಲ್ಲ, ಇನ್ನೂ ಅಸಮಾನತೆ ಇದೆ ಅಂತಕ್ಕಂಥ ಮಾತುಗಳನ್ನ ಬಹುಶಃ ಗ್ಯಾರಂಟಿ ಯೋಜನೆಗಳನ್ನು ಘೋಷಣೆ ಮಾಡಿದಂದಿನಿಂದ ಇವತ್ತಿನವರೆಗೂ ಹೇಳ್ತಲೇ ಇದ್ದಾರೆ, ಘೋಷಣೆ ಮಾಡದಿದ್ದ. ಆದ್ರೆ ಕರ್ನಾಟಕ ಒಂದನೇ ಸ್ಥಾನದಲ್ಲಿ ಇರಲಿಲ್ಲ ತಲಾ ಆದಾಯದಲ್ಲಿ. ಇವತ್ತು ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಕೊಟ್ಟ ಮೇಲೆ we are number 1 in the country. ಆಮೇಲೆ ಈ ಅನೇಕ ತಜ್ಞರು ಕೂಡ ಹೇಳಿದ್ದಾರೆ, ಪತ್ರಿಕೆಗಳು ಕೂಡ ಹೇಳಿದ್ದಾವೆ. ನಾನು ಅವನ್ನೆಲ್ಲ ಮತ್ತೆ ಪ್ರಸ್ತಾಪ ಮಾಡಕ್ ಹೋಗಲ್ಲ. ಗ್ಯಾರಂಟಿ ಯೋಜನೆಗಳಿಂದ.